ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಬಹುಮತವಿದ್ದರೂ ನಾಯಕತ್ವದ್ದೇ ಗೊಂದಲ ಈಗಿನ ಸರ್ಕಾರಕ್ಕೆ. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು, ಕರ್ನಾಟಕದ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಇವತ್ತು ಯುದ್ಧ ಮನ್ನದ್ದ ಸ್ಥಿತಿಯಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಯಾವ ಗಳಿಗೆಯಲ್ಲಿ ಬಹಿರಂಗ ಬಂಡವ ಏನೋ ಬಂಡಾಯಗಳೇಳುತ್ತೋ ಅನ್ನೋ ವಾತಾವರಣ ನಿರ್ಮಾಣವಾಗಿದೆ. ರಾಜ್ಯದಲ್ಲಿ ಬಹುಮತದ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಸರ್ಕಾರ ಉಳಿಯುತ್ತೋ ಇಲ್ವೋ ಅನ್ನುವಂತಹ ಲೆಕ್ಕಾಚಾರಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇದೆಲ್ಲದನ್ನ ಗಮನಿಸಿದಾಗ ಹಿಂದೆಯ ಒಂದು ಹಳೆಯ ಗಾದೆ ನನಗೆ ನೆನಪು ಬರುತ್ತೆ, ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ ಅನ್ನೋ ಒಂದು ಕನ್ನಡದ ಹಳೆಯ ಗಾದೆ ಇದು. ಯಾಕೆ ಅಂತಂದ್ರೆ ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣವನ್ನ ಸೂಕ್ಷ್ಮವಾಗಿ ಗಮನಿಸಿದಂತ ಸಂದರ್ಭದಲ್ಲಿ ಈ ಗಾದೆ ಮಾತು ಅತ್ಯಂತ ಸೂಕ್ತ ಅಂತ ಅನಿಸುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಹೈಕಮಾಂಡ್ ಅಧಿಕಾರದಿಂದ ಕೆಳಗಿಳಿಸ್ತದೆ ಅಂತ ಸೂಚಿಸುವ ವಿದ್ಯಮಾನಗಳು ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ತಳಮಳಗಳನ್ನ ಸೃಷ್ಟಿಸುತ್ತೆ. ಬಣ ರಾಜಕಾರಣ ಸದ್ದು ಮಾಡ್ತದೆ. ಉಪಮುಖ್ಯಮಂತ್ರಿ dk shivakumar ಸಿಎಂ ಗಾದಿಗೆ ಇರುವ ನಿರೀಕ್ಷೆಯಲ್ಲಿ ಅವರ ಬೆಂಬಲಿಗರು ಕಾದು ತುದಿಗಾಲಲ್ಲಿ ನಿಂತಿದ್ದಾರೆ. ಮುಟ್ಟಿದರೆ ಹುಷಾರೆಂಬಂತೆ ಸಿದ್ದರಾಮಯ್ಯನವರ ಬೆಂಬಲಿಗರು ಹೈಕಮಾಂಡ್ ವಿರುದ್ಧವೇ ತಿರುಗಿ ಬೀಳುವ ಸಂದೇಶಗಳನ್ನ ರವಾನೆ ಮಾಡ್ತಾ ಇದ್ದಾರೆ. ಈ ಎಲ್ಲದರ ಮಧ್ಯೆ ಸಿಎಂ ಸಿದ್ದರಾಮಯ್ಯನವರು ಗುರುವಾರ ದೆಹಲಿಯ ಏನು ದೆಹಲಿಲಿ ಹೈಕಮಾಂಡ್ ಅಂಗಳದಲ್ಲಿ ನಿಂತು ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ, ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಪುನರುಚ್ಚರಿಸುವ ಏನು ಪುನರುಚ್ಚರಣೆ ಮಾಡಿರುವುದು ಮುಂದಿನ ಬಣ ರಾಜಕಾರಣಕ್ಕೆ ನೀರಿರದಂತೆ ಆಗಿದೆ. ಕರ್ನಾಟಕದ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಇವತ್ತು ಯುದ್ಧ ಮನ್ನದ ಸ್ಥಿತಿಯಲ್ಲಿ ಇರೋದು ಪಕ್ಕ ಅನ್ನೋದು ಈ ವಿಚಾರಗಳಿಂದ ಗೊತ್ತಾಗ್ತಾ ಇದೆ. ಯಾವ ಸಂದರ್ಭದಲ್ಲಿ ಹೇಗೆ ಬೇಕಾದ್ರೂ ಬಂಡಾಯ ನಿರ್ಮಾಣವಾಗಬಹುದು. ರಾಜ್ಯದಲ್ಲಿ ಬಹುಮತದ ಸರ್ಕಾರ ಇದ್ರೂ ಕೂಡ ತಮ್ಮ ತಮ್ಮಲ್ಲಿನ ಕಿತ್ತಾಟವೇ ಸರ್ಕಾರ ಅಲುಗಾಡೋದಕ್ಕೆ ಕಾರಣವಾಗಿ ಬಿಡುತ್ತಾ ಅನ್ನೋ ಒಂದು ಲೆಕ್ಕಾಚಾರ ರಾಜಕೀಯ ವಲಯದಲ್ಲಿ ಆಗ್ತಾ ಇದೆ. ಕಾಂಗ್ರೆಸ್ಗೆ ಬಹುಮತ ಇದೆ. ಮೊದಲ ಅವಧಿಯಲ್ಲಿ ಅವರ ನಾಯಕತ್ವ ಗಟ್ಟಿ ಇತ್ತು ಸಿದ್ದರಾಮಯ್ಯನವ್ರದ್ದು. ಮೊದಲ ಅವಧಿಯದ್ದು ಭಾಗ್ಯಗಳ ಸರ್ಕಾರ, ಎರಡನೇ ಅವಧಿಯಲ್ಲಿ ಗ್ಯಾರಂಟಿಗಳ ಘೋಷಣೆ ಹಾಗೂ ಅನುಷ್ಠಾನ. ಆದರೂ ಸಿದ್ದರಾಮಯ್ಯನವರ ನಾಯಕತ್ವ ಐದು ವರ್ಷಗಳ ಕಾಲ ಗ್ಯಾರಂಟಿ ಅಂತ ಹೇಳುವ ಸ್ಥಿತಿಯಲ್ಲಿ ಕೈ ಪಕ್ಷದ ಅನೇಕ ಶಾಸಕರು ಇಲ್ಲವೇ ಇಲ್ಲ. ಇದು ಮಾತ್ರ ವಿಪರ್ಯಾಸ ಆಗ್ಬಿಟ್ಟಿದೆ ಕರ್ನಾಟಕದ ಕಾಂಗ್ರೆಸ್ಗೆ. ಸಿಎಂ ಪಟ್ಟದಿಂದ ಸಿದ್ದರಾಮಯ್ಯನವರನ್ನ ಕೆಳಗಿಳಿಯುವ ಏನು ಕೆಳಗಿಳಿಯುವವರೆಂಬ ಚರ್ಚೆ ಬೀರಿ ಬಿರಿ ಏನು ತುಂಬಾ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ. ಇನ್ನು ಅವರ ಆಪ್ತ ಸಚಿವರು, ಶಾಸಕರ ಹೇಳಿಕೆಗಳೇ ಇದಕ್ಕೆ ಕಾರಣ ಆಗಿದೆ. ಹೈಕಮಾಂಡ್ ಈ ಕ್ಷಣದವರೆಗೂ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಡಿಸಿಎಂ dk shivakumar ಅವರಿಗೆ ಪಟ್ಟ ಕಟ್ಟುವ ಸಂದೇಶವನ್ನ ಸ್ಪಷ್ಟವಾಗಿ ರವಾನೆ ಅಂತೂ ಮಾಡಿಲ್ಲ. ಹಾಗಂತ ಇಷ್ಟೊಂದು ಚರ್ಚೆ ನಡೀತಾ ಇರುವಂತ ಹೊತ್ತಲ್ಲೂ ಸಿದ್ದರಾಮಯ್ಯ ಅವರೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತ ಘಂಟಾಘೋಷವಾಗಿ ಸಹ ಹೇಳಿಲ್ಲ. ಇದೇ ಅನುಮಾನದ ಹುತ್ತವನ್ನ ಮತ್ತಷ್ಟು ಬೆಳೆಯೋದಕ್ಕೆ ಕಾರಣ ಮಾಡಿಕೊಟ್ಟಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಗಾದಿಯಲ್ಲಿ ಮುಂದುವರಿಯುವ ವಿಚಾರದಲ್ಲಿ ಎದ್ದಿರ್ತಕ್ಕಂಥ ಗೊಂದಲಕ್ಕೆ ಸಿದ್ದರಾಮಯ್ಯ ಹಾಗೂ dk shivakumar ಬೆಂಬಲಿಗ ಶಾಸಕರು ಎಷ್ಟು ಕಾರಣರೋ ಅಷ್ಟೇ ಕಾರಣ ಕೂಡ ಹೈಕಮಾಂಡ್ ನಡೆ.
ಯಾಕೆ ಅಂತಂದ್ರೆ ಸರ್ಕಾರ ರಚನೆಯ ಆರಂಭದಲ್ಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಏರ್ಪಟ್ಟಿತ್ತು. ಕೆಪಿಸಿಸಿ ಅಧ್ಯಕ್ಷ dk shivakumar ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟನ್ನ ಹಿಡಿದಿದ್ರು. ಕೊನೆಗೆ ಆ ಒಂದು ಮುಖ್ಯಮಂತ್ರಿಯ ಗಾದಿ ದೊರೆತಿದ್ದು ಮಾತ್ರ ಸಿದ್ದರಾಮಯ್ಯನವ್ರಿಗೆ. ಇನ್ನು dk shivakumar ಅವರಿಗೆ ದೊರೆತಿದ್ದು ಡಿ ಸಿ ಎಂ ಹುದ್ದೆ, ಜೊತೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷಗಿರಿ ಮುಂದುವರಿಕೆ, ಅಷ್ಟೇ ಅಲ್ಲದೇನೆ ಬೆಂಗಳೂರಿನ ಉಸ್ತುವಾರಿ, ಅಷ್ಟೇ ಅಲ್ಲದೇನೆ ನೀರಾವರಿ ಸಚಿವರು. ಯಾವಾಗ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರಿಗೆ ಶಿವಕುಮಾರ್ ಪ್ರತಿಸ್ಪರ್ಧಿಯಾಗಿ ರೂಪುಗೊಂಡ್ರೋ ಅಲ್ಲಿಂದಲೇ ಸಿದ್ದರಾಮಯ್ಯನವರ ನಾಯಕತ್ವ ಐದು ವರ್ಷಗಳ ಕಾಲ ಅಬಾಧಿತ ಅನ್ನುವಂತಹ ಬಗ್ಗೆ ಗೊಂದಲಗಳು ಸೃಷ್ಟಿಯಾದವು. ಸರ್ಕಾರ ರಚನೆಯ ಆರಂಭದಲ್ಲೇ ಅಪಸ್ವರಗಳು ಎದ್ದಿದ್ವು. ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಯಾದ ಮೊದಲ ಅವಧಿಯಲ್ಲಿ ಪ್ರತಿಸ್ಪರ್ಧಿ ಇರಲಿಲ್ಲ. ಆದ್ರೆ ಎರಡನೇ ಅವಧಿಯಲ್ಲಿ dk shivakumar ಸಡ್ಡು ಹೊಡೆದಿದ್ರು. ಹಾಗೆ ನೋಡಿದ್ರೆ ಮೊದಲ ಅವಧಿಯಲ್ಲಿ ಅನೇಕ ದಿನಗಳ ಕಾಲ ಶಿವಕುಮಾರ್ ಅವರನ್ನ ಸಿದ್ದರಾಮಯ್ಯ ತಮ್ಮ ಮಂತ್ರಿ ಮಂಡಲಕ್ಕೂ ಕೂಡ ಸೇರಿಸಿಕೊಂಡಿರಲಿಲ್ಲ. ಅಸಹಜ ತಾಳ್ಮೆ, ಹಿಂದಿನ ನಿಗೂಢ ಲೆಕ್ಕಾಚಾರ ಏನು ಹಾಗಾದ್ರೆ ಕಾಂಗ್ರೆಸ್ನಲ್ಲಿ? ಸಿದ್ದರಾಮಯ್ಯನವರ ನಾಯಕತ್ವ ಮುಂದುವರಿಯುವ ವಿಚಾರದಲ್ಲಿ ಎದ್ದಿರ್ತಕ್ಕಂಥ ಗೊಂದಲಗಳಿಗೆ ಕೆಲವು ಹೇಳಿಕೆಗಳು, ನಡೆಗಳು ಕಾರಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಕ್ಕೆ ಇತ್ತೀಚಿನ ಸೇರ್ಪಡೆ ಅಖಿಲ ಭಾರತದ ಕಾಂಗ್ರೆಸ್ ಪಕ್ಷದ ಇತರ ಹಿಂದುಳಿದ ವರ್ಷ ಏನು ವರ್ಗಗಳ ಸಲಹಾ ಮಂಡಳಿ ಸದಸ್ಯರಾಗಿ ಸಿದ್ದರಾಮಯ್ಯನವರನ್ನ ನೇಮಕ ಮಾಡಿದ್ದು. ಈ ಸಮಿತಿಗೆ ಸಿದ್ದರಾಮಯ್ಯನವರು ಅಧ್ಯಕ್ಷರು ಎಂಬ ಸುದ್ದಿ ಪತ್ರಿಕೆಗಳಲ್ಲಿ ಪ್ರಕಟವಾದ ನೆಕ್ಸ್ಟ್ ಡೇ ಮುಖ್ಯಮಂತ್ರಿಗಳ ಕಚೇರಿಯಿಂದ ಸ್ಪಷ್ಟೀಕರಣ ಹೊರಬಿದ್ದಿತ್ತು. ಸಿದ್ದರಾಮಯ್ಯನವರು ಒಬಿಸಿ ಸಲಹಾ ಮಂಡಳಿ ಸದಸ್ಯರಲ್ಲಿ ಒಬ್ಬರು ಅಂತ, ಅವರು ಅಧ್ಯಕ್ಷರಾಗಿ ನೇಮಕವಾಗಿಲ್ಲ ಅನ್ನೋ ಸ್ಪಷ್ಟನೆ ಹೊರಬಿದ್ದಿತ್ತು. ಒಬಿಸಿ ಸಲಹಾ ಮಂಡಳಿಗೆ ತಮ್ಮನ್ನ ನೇಮಿಸಿರೋದು ಪತ್ರಿಕೆಗಳ ಮೂಲಕ ಗೊತ್ತಾಯಿತು. ತಮಗೆ ನೀಡಿರುವ ಹುದ್ದೆ ಏನೆಂಬುದನ್ನ ಹೈಕಮಾಂಡ್ಗೆ ಕೇಳಿ ತಿಳಿತೇನೆ ಅಂತ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಟ್ಟರು. ಅವರ ಈ ಮಾತು ಹೈಕಮಾಂಡ್ ಹಾಗೂ ಸಿದ್ದರಾಮಯ್ಯ ಅವರ ನಡೆ ನಡುವೆ ಸಂಪರ್ಕದ ಕೊರತೆಯನ್ನ ಸ್ಪಷ್ಟವಾಗಿ ಸಾರಿ ಸಾರಿ ಹೇಳಿತ್ತು. ಇನ್ನು ಇದೇ ವೇಳೆ ರಾಷ್ಟ್ರ ಮಟ್ಟದಲ್ಲಿ ಒಕ್ಕಲಿಗರು, ಲಿಂಗಾಯತರು ಒಬಿಸಿಗಳೇ ಅಂತ dk shivakumar ನೀಡಿದ ಹೇಳಿಕೆ ಗಮನ ಸೆಳೆದಿತ್ತು. ಸಿದ್ದರಾಮಯ್ಯನವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸುವ ಸಿದ್ಧತೆ ನಡೆದಿದೆಯೋ ಅನ್ನೋ ಪ್ರಶ್ನೆಗಳು ಹುಟ್ಟಿತ್ತು, ತಲೆ ಎತ್ತಿತ್ತು. ಸಿದ್ದರಾಮಯ್ಯ ಪರ ಅವರ ಆಪ್ತ ಶಾಸಕರು ಮತ್ತೆ ಮಾತನಾಡೋದಕ್ಕೆ ಆರಂಭಿಸಿ ನಾಯಕತ್ವದ ಗೊಂದಲವನ್ನ ಮುನ್ನೆಲೆಗೆ ತಂದ್ರು. ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅಂದ್ರೆ ಎ ಐ ಸಿ ಸಿ ಅಧ್ಯಕ್ಷರಾದಂತಹ malikarju karge ಅವರು ರಾಜ್ಯದಲ್ಲಿ ನಾಯಕತ್ವದ ಬಗ್ಗೆ ಬಹಿರಂಗವಾಗಿ ಯಾರು ಹೇಳಿಕೆಗಳನ್ನ ನೀಡಬಾರದು ಅಂತ ಕಟ್ಟಪ್ಪಣೆ ಮಾಡಿದ್ರು. ಅನೇಕ ದಿನಗಳಾದವು ಈ ಅಪ್ಪಣೆ ಹೊರಬಿದ್ದಿದ್ದು. ಆದ್ರೂ siddramai dk shivakumar ಪರ ಶಾಸಕರ ಹೇಳಿಕೆಗಳು ಇನ್ನೂ ನಿಂತಿಲ್ಲ, ನಡೀತಾನೇ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿನಲ್ಲಿದ್ರು. ಕೆಲವು ಕಾಂಗ್ರೆಸ್ ನಾಯಕರು ಹೈಕಮಾಂಡ್ ಭೇಟಿಗೆ ದೆಹಲಿಗೆ ತೆರಳೋದಾಗಿ ಹೇಳಿಕೆ ನೀಡ್ತಾರೆ. ಇದು ಹೈಕಮಾಂಡ್ನಲ್ಲಿ ಖರ್ಗೆ ಅವರ ಪ್ರಾಬಲ್ಯ ಐತಾ ಇಲ್ವಾ ಅನ್ನೋ ಅನುಮಾನಕ್ಕೆ ಪುಷ್ಟಿ ನೀಡಿದಂತಿದೆ. ಯಾಕೆಂತಂದ್ರೆ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಿಮೋಟ್ ಕಂಟ್ರೋಲ್ ಅಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಮಾತುಗಳು ಈ ಹಿಂದೆ ತುಂಬಾ ದೊಡ್ಡ ಮಟ್ಟಕ್ಕೆ ಕೇಳಿ ಬಂದಿತ್ತು. ಈಗ ಅದು ನಿಜನಾ ಅನ್ನುವ ಅನುಮಾನಕ್ಕೆ ಪುಷ್ಟಿ ಮಾಡಿಕೊಡ್ತಾ ಇದೆ. ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಶಾಸಕರ ಸಮಸ್ಯೆಗಳು ಹತ್ತು ಹಲವು ಇದೆ. ಅಭಿವೃದ್ಧಿ ಅನ್ನೋದು ಕುಂಠಿತವಾಗಿದೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಗಾದಿಗೆಗೆ ಏನು ಆಡಳಿತ ಪಕ್ಷದಲ್ಲೇ ಕಿತ್ತಾಟ ಶುರುವಾಗಿದೆ. ಇನ್ನು ರಾಜ್ಯದಲ್ಲಿ ಎಐಸಿಸಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಮುಂದೆ ಶಾಸಕರು ತಮ್ಮ ಸಂಕಷ್ಟವನ್ನ ಸಾಲ ಸಾಲಾಗಿ ತೋಡ್ಕೊಂಡಿದ್ರು. ಸುರ್ಜೇವಾಲಾ ಶಾಸಕರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿ ಅವರ ಅಹವಾಲನ್ನ ಲಿಖಿತ ಮೂಲಕ ಪಡೆದಿದ್ರು, ಬರವಣಿಗೆ ಮೂಲಕ. ಈ ಸಂದರ್ಭದಲ್ಲಿ ಸಿಎಂ ಡಿಸಿಎಂ ಉಪಸ್ಥಿತರಿರಲಿಲ್ಲ. ಸಿಎಂ ಡಿಸಿಎಂಗೆ ಗೈರು ಹಾಜರಿಯಲ್ಲಿ ಸುರ್ಜೇವಾಲಾ ಶಾಸಕರ ಅಭಿಪ್ರಾಯ ಸಂಗ್ರಹಿಸಿದ್ರು. ಹಲವರ ಹುಬ್ಬೇರಿಸಿತ್ತು ಈ ಒಂದು ನಡೆ. ಸಭೆ ನಂತರ ಸುರ್ಜೇವಾಲಾ ಹಾಗೂ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಅವರು ಪ್ರತ್ಯೇಕವಾಗಿ ಒಂದು ಮೀಡಿಯಾದವ್ರ ಜೊತೆ ಮಾತಾಡಿದ್ರು. ಅದು ತುಂಬಾ ಗಮನ ಸೆಳೆದಿತ್ತು. ಇನ್ನು ಸಭಾಪತಿ ಬಸವರಾಜ ಹೊರಟ್ಟಿ ನಡೆ ಮೂಡಿಸಿರ್ತಕ್ಕಂತಹ ರಾಜಕೀಯ ಕುತೂಹಲ ಸಹ ಇದಕ್ಕೆ ಕಾರಣವಾಗಿದೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯ ಅವರನ್ನ ನಾವು ಒಂದು ಅಥವಾ ಎರಡು ವರ್ಷಕ್ಕೆ ಆಯ್ಕೆ ಮಾಡಿಲ್ಲ, ನಾಯಕತ್ವ ಬದಲಾವಣೆ ಏಕೆ ಮಾಡಬೇಕು ಅನ್ನೋ ಪ್ರಶ್ನೆಯನ್ನ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ ನಂತರ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಮುಂದಿಟ್ಟಿದ್ರು. ಇದಕ್ಕೂ ಮುನ್ನ ಸಿದ್ದರಾಮಯ್ಯ ಅವರ ಆಪ್ತ ಹಿರಿಯ ಶಾಸಕ ಬಸವರಾಜ ರಾಯರೆಡ್ಡಿ, ತುಂಬಾ ಆಪ್ತರು ಇವರು ಸಿದ್ದರಾಮಯ್ಯನವರಿಗೆ, ಅವರು ನಾಯಕತ್ವ ಬದಲಾವಣೆ ಮಾಡಬೇಕಿದ್ರೆ ಶಾಸಕಾಂಗ ಪಕ್ಷದ ಸಭೆ ಕರೆಯಬೇಕಾಗ್ತದೆ ಎಂದಿದ್ರು. ಇದಕ್ಕೆ ತಿರುಗೇಟು ಅನ್ನುವಂತೆ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ನಾಯಕತ್ವ ತೀರ್ಮಾನ ಹೈಕಮಾಂಡ್ನದ್ದು ಅಂತ ಸುರ್ಜೇವಾಲಾ ಹೇಳಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತಾರೆ. D C M D K Shivakumar ಅವರು ಪಕ್ಷದ ಆಂತರಿಕ ವಿಚಾರವನ್ನ ಬಹಿರಂಗವಾಗಿ ನಾನು ಮಾತನಾಡಲಾರೆ, ನಾನುಂಟು ಪಕ್ಷ ಉಂಟು, ನಾವೆಲ್ಲರೂ ಒಟ್ಟಿಗೆ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ದೇವೆ ಅಂತಾರೆ. ಇನ್ನು ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಅವರು ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಅವರಿಗೆ ನೂರು ಶಾಸಕರ ಬೆಂಬಲವಿದೆ ಅಂತ ಹೇಳಿಕೆ ಕೊಡ್ತಾರೆ. ಇದೇ ವೇಳೆ ಸದ್ದು ಮಾಡಿತ್ತು. ತಮ್ಮ ಹೇಳಿಕೆಗೆ ಇಕ್ಬಾಲ್ ಹುಸೇನ್ ಶಿವಕುಮಾರ್ ಅವರಿಂದ ನೋಟಿಸ್ ಪಡೆಯಬೇಕಾಯಿತು. ಸಹಕಾರ ಸಚಿವ ರಾಜಣ್ಣ ಅವರಂತೂ ಇಂತಹ ಸುದ್ದಿಯಲ್ಲಿ ಮುನ್ನೆಲೆಯಲ್ಲಿರ್ತಾರೆ. ಸೆಪ್ಟೆಂಬರ್ನಲ್ಲಿ ರಾಜಕೀಯ ಬದಲಾವಣೆ ನಡೀತದೆ ಅಂತ ನೀಡಿರ್ತಕ್ಕಂಥ ಹೇಳಿಕೆ ನಾಯಕತ್ವದ ಬದಲಾವಣೆ ಚರ್ಚೆಯನ್ನ ಜೀವಂತವಾಗಿಟ್ಟಿದೆ. ಸಿದ್ದರಾಮಯ್ಯನವರ ನಾಯಕತ್ವದ ಸುತ್ತ ನಡೀತಾ ಇರ್ತಕ್ಕಂಥ ಈ ಚರ್ಚೆಗಳು ಉತ್ತರಕ್ಕಾಗಿ ಕೊನೆಗೆ ಹೈಕಮಾಂಡ್ನತ್ತಲೇ ಮುಖ ಮಾಡ್ತದೆ. ಚೆಂಡು ಇದೀಗ ಹೈಕಮಾಂಡ್ ಅಂಗಳದಲ್ಲಿದೆ. ರಾಜ್ಯ ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು, ಸಂಚಲನ ಸೃಷ್ಟಿಯಾಗಬಹುದು ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾರೆ ಫಸ್ಟ್ I TV news.